ನಮಸ್ತೆ ಎಲ್ಲ ಕನ್ನಡ ಜನತೆಗೆ. ನಮ್ಮ ಸಂಚಾರಿ ಡ್ರೈವರ್ ಚಾಲಕನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವಾಗ ಒಂದು ದಿವಸ ನೋಡೋಣ. ನಮ್ಮ ಡ್ರೈವರ್ ಬಾಡಿಗೆ ಇಲ್ದಲೆ ಆರಾಮಾಗಿ ಸುಖವಾಗಿ ಮಲಗಿರೋದನ್ನ ವಿಡಿಯೋ ಮಾಡಿದ್ವಿ, ಬನ್ನಿ ತೋರಿಸ್ತೀವಿ. ಹಂಗೆ ರೀ.
अभी मजा आएगा ना।
ನೋಡಿ, ಸ್ಟ್ಯಾಂಡಲ್ಲಿ ಪೂರ್ತಿ ಗಾಡಿ ಲೈನಾಗಿ ನಿಂತವೆ, ಬಾಡಿಗೆ ಇಲ್ಲ. ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
हरामी हो बेटा।
ಬನ್ನಿ ನೋಡಿ, ಶೋರೂಮಲ್ಲಿ ಗಾಡಿ ಲೆಕ್ಕ ಇಲ್ದಂಗೆ ಬರ್ತವೆ ಇಲ್ಲಿ ಡ್ರೈವರ್ ಜೀವನಗಳು. ನೋಡಿ ಒಂದು ಸ್ವಲ್ಪ ಹಂಗೇನೆ.
ಅಯ್ಯಯ್ಯೋ, ಯಾರು ಇವರೆಲ್ಲ ಮಚ್ಚು ಕತ್ತಿ ಹಿಡ್ಕೊಂಡು ಈ ಕಡೆನೆ ಓಡ್ ಬರ್ತಾವ್ರೆ?
ಹಂಗೆ ಬನ್ನಿ ಬನ್ನಿ ನೋಡಿ, ದುಡಿಮೆ ಇಲ್ದಿ ಜೀವನ, ಊರು ತುಂಬ ಸಾಲ ಐತೆ, ಬಾಡಿಗೆಗಳು ನಡೀತಾ ಇಲ್ಲ, ಏನಿಲ್ಲ.
कौन है ये लोग, कहां से आते हैं ये?
ನೋಡಿ, ಆರಾಮಾಗಿ ಡ್ರೈವರ್ ಮಲಿಕೊಂಡರೆ ನಮ್ಮ ಪರಿಸ್ಥಿತಿಗಳು ಈ ಥರ ಹಾಕಿ ಕುಂತೈತೆ. ನೋಡಿ, ಗಾಡಿಗಳು ತಂದ್ಲೆ ಲೈನ್ಗೆ ಹಾಕೊಂಡು ಸ್ಟ್ಯಾಂಡ್ಗಳಿಗೆ. ನಮ್ಮ ವ್ಯವಸ್ಥೆಗಳು ನೋಡಿ, ಇಲ್ಲೇ ಅಲ್ಟೆ ಹೊಡಿತಾ ಇದ್ದೀವಿ.
ಎಲ್ಲ ಅಳತೆ ಹೊಡಿತಾ ಇರೋದು.
ನೋಡಿ ಹೆಂಗ್ ಮಲಗಿದ್ದಾರೆ ನೋಡಿದ್ರ ಡ್ರೈವರ್ ಜೀವನ ಹೆಂಗಿದೆ ಅಂತ.
ಹೊಡೀರಿ, ಹೊಡಿ, ಸಾಯ್ಸ್ರಿ, ಕೈ ಮಾಡ್ರ, ಚಿಂತೆ ಮಾಡ್ರಿ, ಹೊಡಿರ ಹೊಡೀರಿ ಹೊಡೀರಿ ಹೊಡೀರಿ.
अभी मजा आएगा ना भिड़ो।
ನೋಡಿ, ಈತ ಮೆತ್ತಗೆ ಹೋಯ್ತಾನ ನೋಡಿ, ಈತ ಹೇಳೋದು ಹೇಳ್ಕೊಟ್ಬಿಟ್ಟು ಈತ ಮೆತ್ತಗೆ ಹೋಗ್ತಾನ ಈತ.
हरामी हो बेटा।
ಹೆಂಗ ನೋಡಿ ಇವನಂತ. ಬಾಡಿಗೆ ಇಲ್ದಲೆ ತಿಂಗಳಾದ್ರೆ ಕಂತ್ ಕಟ್ಟಾಗ ಆಗ್ತಾ ಇಲ್ಲ.
ಡ್ರೈವರ್ಗಳು ಹುಡುಗಿ ಕೊಡ್ತಾ ಇಲ್ವಾ ಅಂತ ಹೇಳ್ತವ್ರೆ.
ನೋಡಿ ನೋಡಿ, ಲೈನಿಗೆ ನಿಂತಾವ ನೋಡಿ ಗಾಡಿಗಳು.